ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಂಗಳವಾರ ಡೇಟ್ ಇವತ್ತು ಇಪ್ಪತ್ನಾಲ್ಕು ಐತಿ. ಹುಡುಗರು ಎಕ್ಸಾಮ್ ಇವತ್ತು ಸ್ಟಾರ್ಟ್ ಅದಾವು. ನಮ್ಮದು ಬೆಳಗ್ಗೆ ಆರೂವರೆ ಗಂಟೆಯಿಂದ ಕೆಲಸ ಸ್ಟಾರ್ಟ್ ಆಗೈತಿ. ಸೋಮವಾರದ ವ್ಲಾಗ್ ನೋಡಿರಿ ಅಂತ ಅಂದ್ಕೊತೀನಿ. ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೋಡ್ಬೋದು. ಮಳೆ ಭಾಳ ಜೋರಾಗೈತೆ ನೋಡ್ರಿ, ರಾತ್ರಿ ಫುಲ್ ಜೋರಾಗೈತಿ. ಸೋಮವಾರದ ವ್ಲಾಗ್ನಾಗ ತೋರಿಸಿ ನಾನು ರಾತ್ರಿ ಎಷ್ಟು ಜೋರು ಮಳೆ ಆಗ್ತದಂತ ಹೇಳಿ. ಅಂಗಳ ಕಸ, ಕಟ್ಟಿ ಕಸ ಮತ್ತು ಮನೆ ಒಳಗಿನ ಕಸ ಹುಡುಗೋಷ್ಟಿಗೆ ಒಂದು ಅರ್ಧ ತಾಸು ಪೌಣ ತಾಸು ಬೇಕಾಗ್ತೈತಿ. ಮಳೆ ಬಂತಂದ್ರೆ ಈ ರೀತಿ ನಮ್ಮ ಅಂಗಳ ಫುಲ್ ರಾಡಿ ಆಗಿಬಿಡ್ತೈತಿ. ಯಾಕಂದ್ರೆ ಸ್ಲೋಪ್ ಅದ ರೀ, ಸ್ಲೋಪ್ ಇದ್ದಿದ್ರ ಸಲುವಾಗಿ ಮಳೆ ಬಂದಾಗ ನೀರೆಲ್ಲ ಹರಿದು ಇಲ್ಲಿ ಸ್ಲೋಪ್ ಇದ್ದಲ್ಲೇ ಬಂದು ನಿಂತು ಬಿಡ್ತಾವು. ಹೀಗಾಗಿ ರಾಡಿ ಆಗಿಬಿಡ್ತೈತಿ. ಮಳೆ ಬಂದಾಗೊಮ್ಮೆ ಇದೇ ರೀತಿ ನೋಡ್ರಿ, ಸ್ವಲ್ಪ ಒಣಗತನ ಇದೇ ಕತಿ ಐತಿ ನಮ್ಮದು.
ಫ್ರೆಂಡ್ಸ್ ನೋಡಿರಿ, ಈಗ ನಮ್ಮ ದೊಡ್ಡಮ್ಮ ಅಂತಿದ್ದಾರೆ, ಅವರು ಲೇಡೀಸ್ ಕ್ರೇಸ್ ಮಾಡ್ತಿದ್ದಾರೆ. ಆಗ ಅದಕ್ಕೆ ನಮ್ಮ ದೊಡ್ಡಮ್ಮ ಲೇಡೀಸ್ ಕ್ರೇಸ್ ನಿಮಗೆ ಚಂದಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಗೈಸ್, ಮತ್ತೊಮ್ಮೆ ನಾನೇ ಬಂದೆ.
ಕ್ಯಾಮ್ರಾ ಆನ್ ಇಟ್ಟಾಗಿ ಈ ರೀತಿ ಕಾರ್ಬಾರ್ನ ಮಾಡ್ತಾರೆ ನೋಡ್ರಿ. ನಾಲ್ಕು ಜನನು ಹೀಗೆ ಇದೇ ರೀತಿ ಏನಾರ ಒಂದು ಕಾರ್ಬಾರ್ ಮಾಡ್ತಿರ್ತಾರೆ. ಇವತ್ತು ನಮ್ಮ ಮೆನು ಒಳಗೆ ಬೆಂಡೆಕಾಯಿ ಪಲ್ಯ ಮತ್ತು ಕ್ಯಾಬೇಜ್ ಪಲ್ಯ ಐತ್ರಿ. ಮೊದಲಿಗೆ ಬೆಂಡೆಕಾಯಿ ಪಲ್ಯ ಮಾಡಿ ತೆಗೆದುಬಿಡ್ತೀನಿ. ಹುಡುಗರು ಸ್ಕೂಲಿಗೆ ಹೋಗ್ತಾರೆ. ಬೆಂಡೆಕಾಯಿ ಪಲ್ಯನ ಬರೇ ಫ್ರೈ ಮಾಡಿ ಉಪ್ಪು ಖಾರ ಹಚ್ಚಿ ಹುಡುಗರು ಕೊಟ್ಟರೆ ಭಾಳ ಒಳ್ಳೇದು ನೋಡ್ರಿ. ಆರೋಗ್ಯಕ್ಕಂತೂ ಬೆಂಡೆಕಾಯಿ ಭಾಳ ಒಳ್ಳೆಯದು. ಇವತ್ತು ನಾನು ಬೆಂಡೆಕಾಯಿ ಜೊತೆ ಉಳ್ಳಾಗಡ್ಡಿ ಹಾಕಿ ಮಾಡಾಕ್ತೀನಿ. ಒಂದೊಂದು ಸರ್ತಿ ಇದಕ್ಕೆ ನಾವು ಮೊಸರು ಮತ್ತು ಪುಟಾಣಿ ಹಿಟ್ಟು ಕಲಿಸಿ ಮಾಡ್ತೀವಿ, ಅದನ್ನು ಕೂಡ ಅದು ಟೇಸ್ಟ್ ಆಗ್ತೈತಿ. ಅಂದ್ರೆ ರಸ ರಸ ಬೇಕು ಅಂದ್ರೆ ಆ ರೀತಿ ಮಾಡೋದು, ಡ್ರೈ ಬೇಕು ಅಂದ್ರೆ ಜಸ್ಟ್ ಫ್ರೈ ಮಾಡಿಟ್ಟಿರ್ತೀವಿ. ಈ ರೀತಿ ಉಳ್ಳಾಗಡ್ಡಿ ಹಾಕಿ ಪಲ್ಯ ಮಾಡಿ ಅದಕ್ಕೆ ಮೊಸರು ಅಥವಾ ಮಜ್ಜಿಗೆ ಹಾಕಿ ಸ್ವಲ್ಪ ಪುಟಾಣಿ ಪುಡಿ ಹಾಕಿ ಕಲಿಸಿ ಇಡ್ತೀವಿ. ಹಾಗೆ ಬೆಂಡೆಕಾಯಿ ಪಲ್ಯ ಮಾಡ್ಕೋತ ಕ್ಯಾಬೇಜ್ ಕಟ್ ಮಾಡಾಕ್ತೀನಿ ನೋಡ್ರಿ. ಎಲ್ಲನೂ ಒಂದೊಂದೇ ಒಂದೊಂದೇ ಮಾಡ್ಕೋತ ಕೂತ್ರೆ ಟೈಮ್ ಸೇವ್ ಆಗಂಗಿಲ್ಲ. ಈ ರೀತಿ ಒಂದು ಕಡೆ ಬೆಂಡೆಕಾಯಿ ಪಲ್ಯ, ಇನ್ನೊಂದು ಕಡೆ ಕಟ್ ಮಾಡ್ಕೊಳ್ಳೋದು, ಹಿಂಗಾದ್ರೆ ಟೈಮ್ ಸೇವ್ ಆಗ್ತೈತಿ.
ಆಲ್ಮೋಸ್ಟ್ ನಮ್ಮದು ಬೆಂಡೆಕಾಯಿ ಪಲ್ಯ ಈಗ ರೆಡಿ ಆಗೈತಿ. ಹುಡುಗರು ಸ್ಕೂಲಿಗೆ ಹೋದ್ಮೇಲೆ ಕ್ಯಾಬೇಜ್ ಪಲ್ಯ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ನಾ ಮಾಡ್ತೀನಿ ಅಂಥೇಳಿ. ಈ ಕ್ಯಾಬೇಜ್ ಪಲ್ಯಕ್ಕೆ ಒನ್ ಅವರ್ ಮುಂಚೆನೇ, ಒನ್ ಅವರ್ ಇಲ್ಲ ಒನ್ ಒಂದೂವರೆ ತಾಸ್ಕಿನ ಮುಂಚೆ ನಾನು ತೊಗರಿಬೇಳೆ ಒಂದು ಬೌಲ್ನಷ್ಟು ತೊಗರಿಬೇಳೆ ನೆನೆ ಇಟ್ಟೀನಿ. ಹುಡುಗರಿಗೆ ಸ್ಕೂಲಿಗೆ ಲೇಟ್ ಆಗ್ತದೆ ಅಂಥೇಳಿ ಚಪಾತಿ ನಡ್ದವು, ಯಾಕಂದರೆ ಸಿಲಿಂಡ್ರು ಒಂದೇ ಐತಿ. ಒಂದು ರೌಂಡ್ ಮನ್ಯಾಗ ಎಲ್ಲರೂ ಏನು ಮಾಡಾಕ್ತಾರೆ ನೋಡೋಣ್ರಿ. ಇಲ್ಲಿ ಚಪಾತಿ ನಡ್ದವು ಅಡ್ಗೆ ಮನ್ಯಾಗ. ನಾಲ್ಕು ಹುಡುಗರು ಸ್ಕೂಲ್ ಡ್ರೆಸ್ ಹಾಕೊಂಡು ರೆಡಿಯಾಗಿ ಕುಂತಾರ. ಇವತ್ತು ಎಕ್ಸಾಮ್ ಅದಾವ ಅವರು. ಇವತ್ತು ಡಬ್ಬಿ ಇಲ್ರಿ, ಬರೀ ಊಟ ಮಾಡಿ ಹೋಗ್ಬಿಡ್ತಾರೆ. ಒಂದೂವರೆ ಗಂಟೆ ಒಂದೂವರೆ ತನಕ ಅವ್ರು ಬರ್ತಾರೆ ಮನೆಗೆ. ಅತ್ತಿ ಮಾಮ ರೂಮ್ನ್ಯಾಗ ಚರ್ಚಾ ಕೂಟ ನಡ್ದೈತೆ ನೋಡ್ರಿ. ಈ ರೀತಿ ಮುಂಜಾನೆ ಯಾವಾಗಲೂ ನೋಡ್ರಿ ನಮ್ಮ ಮನ್ಯಾಗ ಗದ್ಲು ಇರುವುದೇ, ಯಾಕಂದ್ರೆ ಹತ್ತು ಜನ ಮನ್ಯಾಗೆ ಇರ್ತೀವಿ ಮುಂಜಾನೆ ಟೈಮ್ನಾಗ. ಮ್ಯೂಟ್ ಮಾಡಲಾರ್ದೆ ತೋರಿಸಿದ್ನಂದ್ರೆ ನನ್ನ ಮಾತೇ ಕೇಳಲ್ರಿ ನಿಮಗೆ, ಅಷ್ಟು ಗದ್ದಲ ಮಾಡ್ತಾರೆ ಅವರು. ಅದಕ್ಕೆ ನಾನು ಯಾವಾಗಲೂ ಬ್ಯಾಕ್ ಸೌಂಡೇ ಕೊಡ್ತೀನಿ ವ್ಲಾಗಿಗೆ. ಇವತ್ತು ಎಕ್ಸಾಮ್ ಅಲ್ರಿ, ಅಕ್ಷರ ದೀಪ ಹಚ್ಚಿ ದೇವ್ರ ಹತ್ರ ಬೇಡ್ಕೊಳಕ್ತಾಳ ಎಕ್ಸಾಮ್ ಚಲೋ ಆಗ್ಲಿ ಅಂತ ಹೇಳಿ. Best of luck Ankusha, ಅಪಿಕಿ ಚಂದಾಗೆ ಬರೀರಿ ಎಕ್ಸಾಮ. ಹುಡುಗರು ಸ್ಕೂಲಿಗೆ ಹೋದ್ಮೇಲೆ ನಮ್ಮ ಕ್ಯಾಬೇಜ್ ಪಲ್ಯ ರೆಡಿ ಆಕತೈತೆ ನೋಡ್ರಿ. ಕ್ಯಾಬೇಜ್ ಪಲ್ಯಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಯಾವ್ಯಾವ ರೀತಿ ಮಾಡ್ತೀನಿ ಅಂಥೇಳಿ ಜಸ್ಟ್ ಹೈಲೈಟ್ ತೋರಿಸ್ತೀನಿ. ಡೀಟೇಲಾಗಿ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಈ ರೀತಿ ಹೆರ್ಚ್ಕೊಂಡು ನೋಡ್ರಿ, ಅಂದ್ರೆ ಖಾರ ಚೆಂದಾಗಿ ಬಿಡ್ತಾವು. ಈ ರೀತಿ ಮೆಣಸಿನ್ಕಾಯಿ ಹಾಕೊಂಡಾದ್ಮೇಲೆ ಕಟ್ ಮಾಡ್ಕೊಂಡಿರುವಂತಹ ಕ್ಯಾಬೇಜ್ ಹಾಕೊಳಕ್ತೀನಿ. ಸ್ವಲ್ಪ ಜಾಸ್ತಿನೇ ಸಣ್ಣ ಕಟ್ ಮಾಡ್ಕೋಬೇಕು ನೋಡ್ರಿ ಕ್ಯಾಬೇಜ. ಎಷ್ಟು ಸಣ್ಣ ಕಟ್ ಮಾಡ್ಕೋತೀವಿ ಅಷ್ಟು ಚೆಂದಾಗೆ ಬೇಯ್ತಾವು. ಅದಾದಮೇಲೆ ಉಳ್ಳಾಗಡ್ಡಿ ಮ ಹಾಕೊಂಡು ಬೇಯಿಸ್ಕೊಂಡಿನಿ. ಈಗ ಒಂದರಿಂದ ಒಂದೂವರೆ ತಾಸು ತನಕ ನೆನೆ ಇಟ್ಟಿದ್ದೆ ತೊಗರಿಬೇಳೆ, ಅವನು ಕೂಡ ಹಾಕ್ಕೊಂಡು ಚೆಂದಾಗೆ ಬೇಯಿಸ್ಕೊಳಕ್ತೀನಿ. ಒಂದು ಚಮಚ ಉಪ್ಪು ಹಾಕ್ಕೊಂಡಿನಿ, ಬೇಕಿದ್ರೆ ನೀವು ಆಮೇಲೆ ಟೇಸ್ಟ್ ನೋಡಿಕೊಂಡು ಮತ್ತೆ ಹಾಕ್ಕೋಬೋದು. ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಇವು ಮೂರು ಹಾಕಿ ಚೆಂದಾಗೆ ಬೇಯಿಸ್ಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಭಾಳ ಚೆಂದಾಗಿತ್ತು ಪಲ್ಯ ಮಾತ್ರ, ಭಾಳ ಟೇಸ್ಟ್ ಆಗಿತ್ತು. ಇದಕ್ಕೆ ಯಾವುದೇ ಬೇರೆ ಮಸಾಲ ಅದು ಏನೂ ಬಳಸಿಲ್ಲ, ಜಸ್ಟ್ ಗರಂ ಮಸಾಲ ಒಂದೇ ಎಕ್ಸ್ಟ್ರಾ ಹಾಕೀನಿ. ಖಾರಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಬೇಕಿದ್ರೆ ನೀವು ಮೆಣಸಿನ್ಕಾಯಿ ಬದಲಿ ಅಚ್ಕಾರದ ಪುಡಿನೂ ಕೂಡ ಹಾಕೋಬೋದು. ಅದೆಲ್ಲ ಚೆಂದಾಗೆ ಬೆಂದಾದಮೇಲೆ ಲಾಸ್ಟಿಗೆ ಟೊಮೆಟೊ ಹಾಕ್ಕೊಂಡಿನಿ ನೋಡಿರಿ. ಒಟ್ಟು ನೀರು ಹಾಕ್ಲಾರ್ದೆ ಈ ಪಲ್ಯ ಮಾಡಬೇಕು. ಎಣ್ಣೆ ಒಳಗೆ ಚೆಂದಾಗೆ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಕ್ಯಾಬೇಜ್ ಪಲ್ಯ ಭಾಳ ಟೇಸ್ಟ್ ಹತ್ತೈತಿ. ರೊಟ್ಟಿ ಚಪಾತಿ ಎರಡಕ್ಕೂ ಕೂಡ ಬೆಸ್ಟ್ ಕಾಂಬಿನೇಷನ್ ಇದು. ರೊಟ್ಟಿ ಜೊತೆ ಸ್ವಲ್ಪ ಯಾವುದಾದ್ರೂ ಚಟ್ನಿ ಬೇಕಾಗ್ತೈತಿ. ಕ್ಯಾಬೇಜ್ ಪಲ್ಯ ಟೊಮೆಟೊ ಚಟ್ನಿ, ಇಲ್ಲಾಂದ್ರೆ ಉಳ್ಳಾಗಡ್ಡಿ ಚಟ್ನಿ. ಎಲ್ಲ ಚಟ್ನಿ ರೆಸಿಪೀಸ್ಗಳನ್ನು ಆಲ್ಮೋಸ್ಟ್ ನನ್ನ ಚಾನಲ್ನೊಳಗೆ ನಾನು ಅಪ್ಲೋಡ್ ಮಾಡೀನಿ. ಗಜ್ರಿ ಚಟ್ನಿ, ಉಳ್ಳಾಗಡ್ಡಿ ಚಟ್ನಿ ಮತ್ತು ಟೊಮೆಟೊ ಚಟ್ನಿ ಇದೆಲ್ಲ ಮಾಡಿ ಊಟ ಮಾಡೋಷ್ಟಿಗೆ ಮಧ್ಯಾಹ್ನ ಎರಡು ಗಂಟೆ ಆಗೈತೆ ನೋಡಿರಿ. ಹುಡುಗರು ಒಂದೂವರೆಗೆ ಬಂದರು, ಒಂದೂವರೆ ಒಂದು ಮೂವತ್ತೈದಕ್ಕೆ ಹಂಗೆ ಎಕ್ಸಾಮ್ ಮುಗಿಸಿ ಬಂದು ಊಟ ಮಾಡಿ ಅವರು ಮ್ಯಾಲೆ ಒಮ್ಮೆ ಓದಾಕ ಕೂಡ ನನ್ನ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಕೊಡ್ರಿಪ್ಪ ನನ್ನ ಕಸ ಹುಡ್ಗಾಕ್ತಾರೆ. ಒಮ್ಮೊಮ್ಮೆ ನನಗೂ ಸುಸ್ತಾಗಿತ್ತಂದ್ರೆ ಮ್ಯಾಲಿಂದ ಕ್ಲೀನ್ ಮಾಡ್ಕೊಳಕ್ಕೆ ಬೇಜಾರಾಗ್ಬಿಡ್ತೈತಿ. ಹೀಗಾಗಿ ಒಮ್ಮೊಮ್ಮೆ ಯಾವಾಗಾರ ಹೇಳಿರ್ತೀನಿ, ಒಮ್ಮೊಮ್ಮೆ ಹೇಳಿಸ್ಕೊಂಡು ಮಾಡ್ತಾರೆ, ಇಲ್ಲಾಂದರೆ ಹೇಳಲಾರ್ದೇನೂ ಒಮ್ಮೊಮ್ಮೆ ತಾವೇ ಮಾಡ್ತಾರೆ ರೀ. ವಿಡಿಯೋ ಕಂಟೆಂಟ್ ಸಲುವಾಗಂತಲ್ಲ, ಯಾವಾಗ್ಲೂ ನನಗೆ ಇಬ್ಬರು ಹೆಲ್ಪ್ ಮಾಡ್ತಾರೆ. ಅನೀಶಾ ಅಕ್ಷು ಇಬ್ಬರು ಮ್ಯಾಲಿಂದ ಕ್ಲೀನ್ ಮಾಡೋದ್ರೊಳಗಾಗಿರ್ಬೋದು ಮತ್ತು ಕೆಳಗೆ ಒಂದೊಂದು ಸರ್ತಿ ಮಾಪಿಂಗ್ ಮತ್ತು ನೆಲ ಒರೆಸೋದ್ರೊಳಗೂ ಕೂಡ ಹೆಲ್ಪ್ ಮಾಡ್ತಾರೆ. ಜಾಸ್ತಿ ಹಚ್ಚಂಗಿಲ್ಲ, ಹೀಗೆ ಯಾವಾಗಾರ ಒಮ್ಮೆ ಬೇಜಾರಾದಾಗ ಹಚ್ತೀನಿ. ಮಕ್ಳಿಗೆ ಕೆಲಸ ಹಚ್ಬೇಕಾದ್ರೆ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಬಾರ್ದ್ರಿ. ಯಾಕಂದ್ರೆ ಗಂಡು ಹುಡುಗರು ಕೂಡ ಒಮ್ಮೊಮ್ಮೆ ಮುಂದೆ ಹೈಯರ್ ಎಜುಕೇಷನ್ಗೆ ಅದು ಬೇರೆ ಕಡೆ ಹೋಗ್ಬೇಕಾಗ್ತೈತಿ. ಅವಾಗ ಒಮ್ಮೆ ವಜ್ಜೆ ಆಗಿಬಿಡ್ತೈತಿ ಕೆಲಸ, ಎದೆ ಒಡ್ದಂಗೆ ಆಕ್ಕೈತಿ. ಈಗಿಂತನೇ ನಾವು ಸ್ವಲ್ಪ ಸ್ವಲ್ಪ ಕ್ಲೀನ್ ಇಟ್ಕೊಳ್ಳೋದು ಮತ್ತು ಬಟ್ಟೆ ಅವ ಯಾವ ರೀತಿ ಮಡಚಿಟ್ಕೋಬೇಕು ಅನ್ನೋದನ್ನು ನಾವು ಹೇಳ್ಕೊಟ್ಕೋತ ಹೋದ್ವಲ್ಲ, ಮುಂದೆ ಅವ್ರಿಗೆ ಯಾವುದು ಪ್ರಾಬ್ಲಮ್ ಆಗಂಗಿಲ್ಲ, ಶಿಸ್ತಿರಾಕ ಟ್ರೈ ಮಾಡ್ತಾರೆ.
ಕಸ ಅದು ಹುಡುಗಿದಾದ್ಮೇಲೆ ಇಬ್ಬರು ಅಭ್ಯಾಸಕ್ಕೆ ಕುಂತ್ರಿ. ಒಂದು ಎರಡು ತಾಸು ಅಭ್ಯಾಸ ಮಾಡ್ಯಾರ್ರಿ. ನಡು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಅಭ್ಯಾಸಕ್ಕೆ ಕುಂತಿದ್ರು. ಆಲ್ಮೋಸ್ಟ್ ಮುಗಿಲಕ್ಕೆ ಬಂದೈತಿ. ಈಗ ರಾತ್ರಿ ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಈಗ ಇವತ್ತೇನು ಮಾಡಿಲ್ಲ ನೋಡ್ರಿ, ವಾತಾವರಣ ಚಂದ ಐತಿ. ಎಂಟೂವರೆ ಪೌಣೆ ಒಂಬತ್ತು ಆಗೈತ್ರಿ. ಈಗ ನಾನು ಕುಚ್ಚು ಕಟ್ಕೋತ ಕುಂತಿದ್ದೆ. ಸ್ಯಾರಿ ಮೊನ್ನೆ ತೋರ್ಸಿದ್ನಲ್ಲ, ಅದಕ್ಕೆ ಈ ರೀತಿ ಕುಚ್ಚು ಕಟ್ಟೀನಿ ನೋಡ್ರಿ. ಅದ್ರದ್ದೇ ಥ್ರೆಡ್ ಯೂಸ್ ಮಾಡಿಕೊಂಡು ಕುಚ್ಚು ಕಟ್ಟೀನಿ. ಅವರಿಬ್ಬರು ಒಳಗೆ ಅಭ್ಯಾಸ ಮಾಡಾಕತ್ತಾರ. ಒಳಗೆ ಫ್ಯಾನ್ ಹಚ್ಚಿರ್ತಾರಲ್ಲ, ಥ್ರೆಡ್ ಹಾರ್ತದಂತ ಹೇಳಿ ನಾ ಹೊರಗೆ ಕುಂತೀನಿ. ನಾಳೆ ಯಾವುದದ ಅಕ್ಷ ಸಬ್ಜೆಕ್ಟ್?
ಕನ್ನಡ.
ಕನ್ನಡ ಐತಿ. ಹ್ಞೂ, ಇಬ್ರದ್ದು ಬೇರೆ ಬೇರೆ ಸಬ್ಜೆಕ್ಟ್ ಅದಾವ್ರಿ. ಇವನ್ ನಿಂದು ಯಾವ್ದದ ಅನೀಶಾ?
ಗೊತ್ತಿಲ್ಲ.
ಗೊತ್ತಿರ್ಲಾರ್ದೆ ಅಭ್ಯಾಸ ಮಾಡಾಕತ್ತೇನು? ಇಂಗ್ಲೀಷ್ ಅದ.
ಹ್ಮ್.
ಹ್ಞೂ, ಇವತ್ತು ಅಕ್ಷುಂದು ಹಿಂದಿ ಪೇಪರ್ ಮುಗ್ದೈತಿ, ಚಲೋ ಆಗೈತಿ. ಅನೀಶಂದನು, ಅನೀಶ್ ನಿಂದು ಯಾವ್ದಿತ್ತು?
ಸೋಷಿಯಲ್.
ಸೋಷಿಯಲ್ ಇತ್ತನ? ಸೋಷಿಯಲ್ ಇತ್ತು, ಅವಂದು ಚಲೋ ಆಗೈತಿ ಪೇಪರ. ಕನ್ನಡನೂ ಎಲ್ಲ ಓದ್ಯಾಳ ಅಕ್ಷು. ಇನ್ನೊಂದು ಸ್ವಲ್ಪ ಐತಿ, ಬೆಳಗ್ಗೆ ಓದ್ತೀನಿ ಅನ್ನಕತ್ತಾಳ ಅಲ್ಲ ಅಕ್ಷು?
ಹ್ಮ್.
ಹ್ಞೂ, ಆಯ್ತು, ಮನ್ಕೊ ಮನ್ಕೊ. ನಮ್ದು ಈ ಕುಚ್ಚದು ಇನ್ನೂ ಕಟ್ಟೋದೈತಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಕ್ಯಾಬೇಜ್ ಪಲ್ಯ ರೆಸಿಪಿಯನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ ಚಾನಲ್ನೊಳಗೆ ನೋಡಿರಿ. ಹಾಗೆ ರೆಸಿಪಿ ಮಾಡ್ಬೇಕಾದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಈ ವ್ಲಾಗ್ನಾಗ, ಅಲ್ಲಿನೂ ಕೂಡ ನೀವು ಚೆಕ್ ಮಾಡ್ಬೋದು.
ಏನು ಏನಂತೆ ಇನ್ಸ್ಪಿರೇಷನ್ ಮಾಡು ಅರ್ಜುನ್.
ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಏನು.